ಇಲ್ಲ, ಹಾಂ, ಇದೆಲ್ಲ ತಗೊಬ ಸರ್ ನಾ ಸೇವಾ ಅಂತ ಅಂತೀವಿ ನಾವು.
ನೋಡ್ತಾ ಇದ್ದೀರಾ ಏನೇನ್ Darshan ಅವ್ರು ನೋಡ್ಲಿಕ್ಕೆ ಏನೇನ್ ತಂದಿರ ತಾವು?
ಅವರು ಏನು ಅಂತಾರೆ, ಚೌ ಚೌ ಅಂತಾರೆ, ಅದು ತಗೊಂಬಂದಿದ್ದೀನಿ.
ಕೋಕೋ ಕೋಲಾ ತಂದಿರಾ?
ಈಗ ಈಗ ಹಾಂ ತಗೊಂಬಂದಿದ್ದೀನಿ, ಅದನ್ನು ತಗೊಬಂದಿದ್ದೀನಿ. ಆಮೇಲೆ ಪೇಡ ತಗೊಬಂದಿದ್ದೀನಿ. ಆಮೇಲೆ ಮತ್ತು ಇದು ಸೇಪು ತಗೊಬಂದಿದ್ದೀನಿ, ಅಂಗೂರು ತಗೊಬಂದಿದ್ದೀನಿ, ಮೋಸಂಬಿ ತಗೊಬಂದಿದ್ದೀನಿ. ಆಮೇಲೆ ಇವಾಗ ಆರ್ಡ್ರು ಹೇಳಿ ಬಂದಿದ್ದೀನಿ, ಚಿಕನ್ ಮಟನ್ ತಗೊಬಂದು ಜೋಳದ ರೊಟ್ಟಿ ತಗೊಬರೋಣ, ಚಪಾತಿ ತಗೊಬರೋಣ. ಅವಾಗ ಇವಾಗ ಕೇಳಿದೆ ರೀ, ನಾವು 11 ಗಂಟೆ ಮೇಲೆ 12 ಗಂಟೆಗೆ ರೆಡಿ ಆಯ್ತದಂದರು. ಅದು ಎಲ್ಲ ಕೊಟ್ಬಿಟ್ಟು ಹೋಗೋಣ ಅಂತ ಇದ್ದೀನಿ ರೀ.
ಈಗ ಅವ್ರಿಗೆ ರಕ್ತ ಸಂಬಂಧಿಗಳಿಗೆ ಮಾತ್ರ, ವಕೀಲರಿಗೆ ಮಾತ್ರ ಅವಕಾಶ ಇದೆ ಅಂತ ಹೇಳಿದ್ರೆ, ಅಂದ್ರೆ ಅವ್ರ ಪತ್ನಿಯವರಿಗೆ, ಅವರ ತಂದೆ ತಾಯಿ ಅಂಥವ್ರಿಗೆ ಮಾತ್ರ ಅವಕಾಶ ಇದೆ ಅಂತ ಹೇಳ್ತಿದ್ದಾರೆ.
ಇದು ಏನು ಮಾಡ್ತೀನಿ
ಈಗ ನಿಮ್ಮನ್ನು ಒಳಗೆ ಬಿಡೋದಿಲ್ಲ.
ನಾನು ಹೋಗ್ಬೇಕೇ ರೀ. ನೀವು ಎಷ್ಟು ದಿನ ಆದ್ರೂ ಕಾಯ್ತಾ ಇರ್ತೀನಿ. ಅವಶ್ಯಕತೆ ಅವ್ರು ನೀವು ಎಲ್ಲರ ಜೊತೆಗೆ ಸೇರಿ ಅವ್ರು ನೋಡಂಗೂ ಮಾಡಿಕೊಡಿ. ಆಮೇಲೆ ಇವರು ಅವ್ರ ಊಟನೂ ಕೊಟ್ಬಿಟ್ಟು ಬರ್ತೀನಿ. ಅವರೇ ನಮ್ಮವರೇ ಆಯಿತಾ, ಮದಿನೇ ಮಾಡ್ಕೋತೀನಿ ಅಂದಮೇಲೆ ನಮ್ಮವರೇ ಅಂದಮೇಲೆ ಇದಕ್ಕೇನು ಅವಕಾಶ ಯಾರು ಏನು ಹೇಳಪ್ಲೇ ಇಲ್ಲ.
ಮದುವೆ ಮಾಡ್ಕೋತೀರ ಯಾರನ್ನ ಮದುವೆ ಆಗ್ತೀರಾ?
ನಾನು ಮದುವೆನೂ ಮಾಡ್ಕೋತೀನಿ ಆಯಿತಾ, Darshan ನೇ ಮಾಡ್ಕೋತೀನಿ ಆಯ್ತಾ, ನನ್ನ ಪ್ರಾಣನೇ ಅವರು. ಮದುವೆನೂ ಮಾಡ್ಕೋತೀನಿ. ನನಗೆ ಬಿಡಲಿ, ಇವಾಗ ಬಿಟ್ಟರೆ ನಾನು ನೋಡ್ಕೊಂಡು ಮತ್ತು ಮದುವೆನೂ ಮಾಡ್ಕೋತೀನಿ, ಮುಂದೆ ಅವ್ರನ್ನೇ ಮಾಡ್ಕೋತೀನಿ. ಇನ್ನು ಇವಾಗೆಲ್ಲ ಇದು ಕೊಡೋಕೆ ಅವಕಾಶ ಮಾಡಿಕೊಡಿ. ಪೂಜೆಗೆ ಮಾತ್ರ ಅವರೇ ಬರಬೇಕು. ಅವ್ರು ಬಂದಿಲ್ಲ ಅಂದರೆ ನನ್ನ ಜೀವನನೇ ಬೇಡ. Darshan ಇಲ್ಲೇ ಇರ್ತಾರೆ, ನೀವೆಲ್ಲರೂ ಇಲ್ಲೇ ಇರ್ತೀರಾ. ನಾನು ಹೊಂಟ ಹೋಯ್ತಾ ಇರ್ತೀನಿ, ನನ್ನ ಪಾಡಿ ನಾನು ದೇವ್ರ ಹತ್ರ ಹೋಯ್ತೀನಿ. ಇದು ಒಂದೇ ಲಾಸ್ಟ್ ಹೇಳೋದು, ಇದು ಒಂದೇ ಫಸ್ಟ್ ಹೇಳೋದು.
ಓಕೆ, ಅಲ್ಲ ಅವರನ್ನ ಯಾಕ್ರಿ ಮದುವೆ ಆಗ್ತೀರಿ?
ಹಾಂ, ನಮ್ಮ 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 ಮದುವೆ ಐತೆ ರೀ, ನಂದು ಅದು ಬೇಡ ಅಂತ ನಮ್ಗೆ ಅದು ಎಲ್ಲ ಇಷ್ಟ ಇಲ್ಲ, ಇದನ್ನೇ ಬೇಕು, Darshan ನೇ ಬೇಕು ಅಂತ ನಾನು ಪಟ್ಟಿಡ್ದಿದ್ದೀನಿ.
ಈಗ ಆಲ್ರೆಡಿ ಅವ್ರ ಮದುವೆ ಆಗಿದೆ.
ಒಂದು 7-8 ತಿಂಗಳು 9 ತಿಂಗಳಾಯಿತು. ಅದು ಅಚ್ಚ ಹಾಕಿಸ್ಕೊಂಡಿದ್ದು, ಟಾಟಾ ಹಾಕಿಸ್ಕೊಂಡಿದ್ಲು, ಅದು ನನ್ನ ಹೆಸ್ರ ಮೇಲೆ ಹಾಕ್ಕೊಂಡಿದ್ದು. ಅವ್ರನ್ನೇ ಬೇಕೇರಿ ನನಗೆ, ಅವ್ರನ್ನೇ ಮದುವೆ ಆಯ್ತೀನಿ.
ಈಗ ನಿಮ್ದು ಮದುವೆ ಆಗಿದೆಯಾ? ನಿಮ್ಮ
ನನ್ನ ಪೈಲೆ ಮದುವೆ ಆಗಿ 2 ಮಕ್ಕಳೈತೆ, ಅವ್ರನ್ನ ಡ್ರೈವರ್ಸ್ ಕೊಟ್ಟು ಇವ್ರ Darshan ಮಾಡ್ಕೊಂಬನ ಅಂತೈತೆ.
ಅವ್ರಿಗೆ ನಿಮ್ಮ ಗಂಡಗೆ ಡೈವರ್ಸ್ ಕೊಡ್ತೀರಾ? ಈಗ ಇದ್ದಾರಾ ಅವ್ರ ಜೊತೆ ಇದ್ದೀರಾ ನೀವು?
ಹಾಂ, ಅವ್ರ ಜೊತೆಗಿಲ್ಲ, ಅವ್ರ ಊರಲ್ಲಿದ್ದಾರೆ. ನಾವು ಒಬ್ಬಾಕಿ ಇದರಲ್ಲಿದ್ದೀನಿ, ಬಸವಣ್ಣ ಲೇಔಟಲ್ಲಿ ಕೆಂಗೇರಿ ಹತ್ರ ಇದ್ದೀನಿ. ಅವ್ರ ಒಳಗಡೆ, ಅವ್ರ ಊರಲ್ಲಿದ್ದಾರೆ.